ನಿಮ್ಮ ಸಂತಾನ, ನಿಮ್ಮ ಹೆತ್ತವರು ಕಣ್ಣೀರು ಹಾಕ್ತಿದ್ದಾರೆ, ಕಟ್ಕೊಂಡವರು ಸಹ ಕಣ್ಣೀರು ಹಾಕ್ತಿದ್ದಾರೆ. ಮತ್ತೆ ನೀವು ಗುರುತಿಸಿದಂಥ ಮಕ್ಕಳು ಕೂಡ ಕಷ್ಟಪಡುವಂಥ ಒಂದು ವ್ಯವಸ್ಥೆ ಈ ಕೃತಿಯಿಂದ ಆಗಿದೆ. ಹಾಗಾಗಿ ಇದನ್ನೆಲ್ಲ ಬಂದಂಥ ಈ ಧರ್ಮಸ್ಥಳದವರು ಏನ್ ಮಾಡಿದ್ದಾರೆ ಅಂದ್ರೆ, ಒಂದು ನಿರಂತರವಾಗಿ 32 ವರ್ಷದಿಂದ ನಿರಂತರವಾಗಿ
ಏತ್ ಜನ ಇಲ್ಲು ಕಟ್ಟಿರು, ಏತ್ ಜನ ಊರುಡು ಕುದಾರ್ತಿಗಳು ಒಂಜಿ ಟೈಮ್ ಆಗಲೇ ಕುರ್ಚಿಯಲ್ಲಿ ಪನೊಂದು ಇದು ಎರೆ ಪನೊಂದಿಲ್ಲ. ಕುರ್ಚಿಯಲ್ಲಿ ಮಾಡುದು ಪಳ್ಳಿ ನೀವು ಎರೆ ಪನೊಂದಿಲ್ಲ. ಇಲ್ಲ, ಅಗಲು ಅಗಲು ಮೂಜಿ ನಾಲ್ಕು ಜನ ಅಗಲಿಗೆ ಪನ ಪನೊಂದಿತ್ತೆ ಕುರ್ಚಿಯಲ್ಲಿ. ಇದ್ದೇನೆ ಪನ್ಪಿನಿ ಇದೇಗ ಇದು ನಮ್ಮ ಕುಲದ ಉಪ ಯಾವ ನಿಗಲು ಪನ್ಪಿನಿ ಈಗ ನಿಗಲಿಗೆ ಕುರ್ಚಿಯಲ್ಲಿ ತೊಂದರೆ ಆತಿಜ. ಈಗ ಏನ ನಿಗಲು ಲೆಪ್ಪೆರ ದೈವ ದೇವರ ಕೈ ಮುಗಿದು ಲೆಪ್ಪೆರ ಇವರು ಅನಿಲ ಮರ ಆಮೇಲೆ ಪೂರ ಕುಡಿದು ಈಗ ಬದುಕಿದ ಕಟ್ಟೆ ಬಂಗ್ಲೆ ದಾಳಿ ಮಾಡ. ಈಗ ಶಬರಿಮಲೆಗೆ ಹೋಗ್ಬೇಕು, ಉಡುಮೆ ಎಡ್ಡೆ ಶಬರಿಮಲೆಗೆ ಕೆಲವು ಮೂರು ಎಡ್ಡೆ ಹೋಗ್ಬೇಕು, ಕೆಲ ಜನ ಇಂದು ಮಾತು ಎಡ್ಡೆ ಹೋಗ್ಬೇಕು. ಏತೋ ಅಂಗವಿಕಲರು ಹೋಗಿ ಏತೋ ದೇವಸ್ಥಾನ ಇವರು ಕೈಕಾಲು ಪ್ರತಿ ವರಿಯಾಗಿ ಕಟ್ಟಿರ್ತಾರೆ, ಪ್ರತಿ ವರಿಯ ಕಣ್ಣು ಕರೆಕ್ಟ್ ಉಂಟು, ಪ್ರತಿ ವರಿಯಲ್ಲಿ ಅನ್ನ ಅನ್ನ.
ಸಮಾಜ ಒಂದು ಮನೆ ಸಿಗುವಂಥ ಕೆಲಸ ಆಗಬೇಕು ಅಂತ ಉದ್ದೇಶ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ.
ಮರ ಮಾಡೋದಿಲ್ಲ ಅಂತ ಹೇಳ್ತಾರೆ. ನೀವು ಯಾರು ಒಂದು ಯಾವುದೋ ಒಂದು ಇದಕ್ಕೆ ಸಿಕ್ಕಿ ಬಿದ್ದು ಕುಡಿತಕ್ಕೆ, ಕುಡಿತದ ದಾಸರಾಗಿರ್ಬೋದು. ಆದರೆ ದಯವಿಟ್ಟು ನಿಮ್ಮನ್ನು ಇಲ್ಲಿ ಶಿಬಿರಕ್ಕೆ ಒಟ್ಟು ಮಾಡಿದ್ದು ಏನಂದ್ರೆ, ಈ ಶಿಬಿರದಲ್ಲಿ ನಿಮ್ಮನ್ನು ಖಂಡಿತ ಒಳ್ಳೆಯ ಒಂದು ಏನಾದರೂ ಇರ್ಬೋದು, ಬುದ್ಧಿ ಮಾತನ್ನ ಹೇಳಿ, ಹಾಗೆ ಮದ್ದನ್ನ ಕೊಟ್ಟು.
ಈ ಧರ್ಮಸ್ಥಳದ ಈ ಯೋಜನೆ ಒಂಜಿ ಕಾರಣ ಆಪುಂಡು ಪನ್ಪಿನ ಎನ್ನ ಮನಸ್ಸು ಪಂಡು. ಆಡ ಧರ್ಮಸ್ಥಳದ ಒಂಜಿ ಗ್ರೂಪ್ದಾಗ ಒವೇ ಒಂಜಿ ಕೆಲಸ ಮಲ್ಪೊಡು ಆಡಲ ಐಕ್ ಸರಿಯಾದ ಚಿತ್ತಿನ ಒಂಜಿ ಪುದಾರ್ ಕೊರ್ಪೆ. ಗ್ರಾಮ ಅಭಿವೃದ್ಧಿ ಯೋಜನೆ ಬೇಗನ್ ಬಣ್ಣಗ ಯಾನ ಪರ್ಪಿನಾಗಲ್ಲ ಹೆಚ್ಚಿನ ಬಗ್ಗೆ ಪಾತಿರು ಜಯ ಬಣ್ಣಗ ಪಂಪಿನಾಥ್ ಮಾತೆಲ್ಲ ಬುದ್ಧಿವಾದದ ಪಾತೆರ ಮಾತ ಪಂಡೇರು ಆಗಲಿ ಬೊಕ್ಕ ಕೇನ್. ಗ್ರಾಮಾಭಿವೃದ್ಧಿ ಯೋಜನೆ ಬಣ್ಣಗ ಯೋಜನೆ ಮಲ್ಕೊಂಡದೊಂದು ಯೋಚನೆ ಇಪ್ಪು. ಆ ಯೋಜನೆಯನ್ನು ದೀವೊಂದೇ ಯೋಜನೆ ಮಾಡ್ತದೆ. ದಯಕೊಂಡಾಗ ಒಂದೊಂಜಿ ಮಧ್ಯವರ್ತ ವರ್ಜನ ಶಿಬಿರ ಮಲ್ಕೊಡುವುದು ಪಂಪಿನ ಒಂದೊಂಜಿ ಯೋಚನೆ. ಈ ಯೋಜನೆ ಇಪ್ಪರೆ ಹೋದು ಈ ಯೋಜನೆ ದುಂಪು ಅಂಚೆನೆ ಧರ್ಮಸ್ಥಳದ ಈ ಒಂಜಿ ಕಾರ್ಯಕಲಾಪಗಳನ್ನು ಮಾತ್ರ ಪ್ರತಿ ಒಂಜಿಲ ತೂನಗ, ಅಂಚೆನೆ ನಮ್ಮ ಮಧ್ಯವರ್ಜನದ ಶಿಬಿರಾರ್ಥಿಲಾದ ಅಗಲು ಗಂಗಸರ ಬರ್ಪಣೆಯನ್ನು ಕುಳಿತು ಅಗಲೊಂಜಿ ಈ ಅಗ್ರಗಣ್ಯ ಸಾಲದ ಕೂತೇನೆ ಮನಸ್ಸು.
ಅಭಿವೃದ್ಧಿ ಆಗಬೇಕಿದ್ರೆ ಏನೆಲ್ಲ ಬಹಳ ಮುಖ್ಯವಾಗಿ ಬೇಕಾಗ್ತದೆ ಅನ್ನೋದನ್ನು ಬಹುತೇಕ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೊಡ ಮಾಡಿದೆ. ಒಬ್ಬ ವ್ಯಕ್ತಿಯ ಸರ್ವಾಂಗೀಣ ಬದುಕಿಗೆ ಏನೆಲ್ಲ ಮುಖ್ಯವಾಗಿ.
ನಾವು ರೂಢಿಸಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರತಿ ಕುಟುಂಬಕ್ಕೆ ಪಾಠ ಮಾಡುವಂಥ ಒಂದು ಒಳ್ಳೆಯ ಕೆಲಸವನ್ನು ಇವತ್ತು ಕಾರ್ಯಕರ್ತರ ಮೂಲಕ ಮಾಡಿದೆ. ಅದರಲ್ಲಿ ಕೂಡ ಬಹಳ ಮುಖ್ಯವಾಗಿ ನಮ್ಮ ದುಶ್ಚಟಗಳು, ಇವತ್ತು ಕೆಟ್ಟ ಚಟಗಳಿಂದ ಒಬ್ಬ ವ್ಯಕ್ತಿಯ ಬದುಕು ಹಾಳಾಗುವುದಲ್ಲದೆ ಅವನ ಇಡೀ ಕುಟುಂಬ ಸರ್ವನಾಶ ಆಗ್ತದೆ, ಇಡೀ ಕುಟುಂಬ ಇವತ್ತು ಒಂದು ಅಧೋಗತಿಗೆ ಬರ್ತದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಪ್ರಾರಂಭದಲ್ಲಿ ಒಬ್ಬ ವ್ಯಕ್ತಿಯ ಕುಟುಂಬ ಬೆಳವಣಿಗೆ ಆಗಬೇಕಿದ್ರೆ ಆ ಮನೆಯಲ್ಲಿ ದುಶ್ಚಟಗಳು ಇರಬಾರದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಕುಡಿತ ಮಾಡುವ ವ್ಯಕ್ತಿಗಳನ್ನು ಕರೆದುಕೊಂಡು ಸುಮಾರು 7 ದಿನಗಳ ಕಾಲ ಈ ಒಂದು ಕ್ಯಾಂಪಿನಲ್ಲಿ ಅವರಿಗೆ ಮನ ಪರಿವರ್ತನೆ ಮಾಡುವ ಅದ್ಭುತ ಕೆಲಸವನ್ನು ಇವತ್ತು ಎಲ್ಲ ಕಾರ್ಯಕರ್ತರು ಮಾಡ್ತಾರೆ. ಆ ನಿಟ್ಟಿನಲ್ಲಿ 7 ದಿನದಲ್ಲಿ ಅವನು ತನ್ನ ಜೀವನದಲ್ಲಿ ಏನೆಲ್ಲ
ತದನಂತರ ಎಲ್ಲರೂ ಮದ್ಯಮುಕ್ತರಾಗಬೇಕಾಗಿ ನಿಮ್ಮಲ್ಲಿ ನಮ್ಮನ್ನು ವಿನಂತಿಸುತ್ತೇನೆ. ಏನೇ ನಿಮಗೆ ಕಷ್ಟಗಳಿದ್ದರೂ ಕೂಡ ನಾನು ಸದಾ ನಿಮ್ಮೊಂದಿಗೆ ಸದಾ ಇದ್ದೇನೆ ಅಂತ ಹೇಳುತ್ತಾ, ಇದೇ ರೀತಿ ಇದಕ್ಕೆ ಸಹಕರಿಸಿದಂಥ ನಮ್ಮ ಕುಲಾಲ ಸಂಘದ ಅಧ್ಯಕ್ಷರು, ಸರ್ವ ಸದಸ್ಯರು, ಅದೇ ರೀತಿ ನಮ್ಮ
ಒಂದು ವಾರದ ಶಿಬಿರ. ಈ ಕಾರ್ಯಕ್ರಮದ ಪ್ರಾರಂಭ ಆಗುವಾಗ ನಮ್ಮ ಗಣೇಶಾಚಾರ್ಯರು, ನಮ್ಮ ಪ್ರಾದೇಶಿಕ ಯೋಜನಾಧಿಕಾರಿಗಳು ಬಹಳ ಈ ಕಾರ್ಯಕ್ರಮದ ಚೌಕಟ್ಟನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಹೇಳಿದರು. ಆದರೆ ಅವರ ಮಾತನ್ನು ಕೇಳಲಿಕ್ಕೆ ನಿಮಗೆ, ಯಾಕಂದರೆ ನೀವು ಇಲ್ಲಿ ಕೂತ್ಕೊಂಡು ಒಂದೇ ಕಡೆ ಕೂತ್ಕೊಂಡು ಇರುವ ಜಾಯಮಾನದವರಲ್ಲ, ಗೊಂದಲದ ಒಂದು ಗೂಡಲ್ಲಿ ಇದ್ದರೆ ವಿಚಾರಗಳು ಬಹಳ ಅತ್ಯುತ್ತಮವಾಗಿತ್ತು. ಆದರೆ ಏನು ನಾವು ಆಡು ಭಾಷೆಯಲ್ಲಿ ಇರುವಂಥ ಲೋಕಲ್ ಭಾಷೆಗಳು.
ಗೌರವಾಧ್ಯಕ್ಷರಾದಂತಹ ರಾಮಕುಲಾಲ್ ಇವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಧನ್ಯವಾದಗಳು.
ಬಹಳ ವರ್ಷದಿಂದ ಸಮಾಜಮುಖಿಯಾಗಿ ತನ್ನನ್ನು ತೊಡಗಿಸಿಕೊಂಡು ಬಂದವರು. ಆಗಲೇ ಸಹಕಾರಿ ಸಂಘದ ರಚನೆ ಇರ್ಬೋದು, ಸ್ವತಃ ಧರ್ಮಸ್ಥಳದ ಬಹಳಷ್ಟು ಕಾರ್ಯಕ್ರಮಗಳನ್ನು ಜನಪರವಾಗಿ ಮಾಡುವಂಥ ಒಂದು ಕೆಲಸ ಕಾರ್ಯಗಳಾಗ್ತದೆ. ಯಾಕೆಂದರೆ ಕಳೆದ ಮಳೆಗಾಲದ ಸಂದರ್ಭದಲ್ಲಿ, ಪ್ರಕೃತಿ ವಿಕೋಪದ ಸಂದರ್ಭದಲ್ಲಿ ಒಂದು ಫ್ರಂಟ್ಲೈನ್ ವಾರಿಯರ್ಸ್ ಅನ್ನೋ ತಂಡದ ಮೂಲಕ ಕೂಡ ಜನರ ರಕ್ಷಣೆಗೆ ಮುಂದಾಗುವಂಥ ಒಂದು ಕೆಲಸ ಮೂಲಕ ಆಗಿದೆ. ಇವತ್ತು.